ನಮಸ್ಕಾರ ಸ್ನೇಹಿತರೆ, welcome back to my channel. ನಿನ್ನೆ ಒಂದು ಎಪಿಸೋಡ್ ಏನಿತ್ತು, ವಾರದ ಕತೆ ಕಿಚ್ಚನ ಜೊತೆ, ನಿಜವಾಗ್ಲೂ ಕೂಡ ಸಾಕಷ್ಟು ಜನ ಕನ್ನಡಿಗರು ಏನು ಬಿಗ್ ಬಾಸ್ ನೋಡ್ತಾರೆ ಅಥವಾ ಯಾರು ಬಿಗ್ ಬಾಸ್ ವೀಕ್ಷಕರಿದ್ದಾರೆ ಎಲ್ಲರೂ ಕೂಡ ಬಹಳ ಕಾತುರದಿಂದ ಕಾಯ್ತಾ ಇದ್ರು. ಬಿಗ್ ಬಾಸ್ ಅದು ಅದು ಕೂಡ ವಾರದ ಕತೆ ಕಿಚ್ಚನ ಜೊತೆ ಕಾರ್ಯಕ್ರಮದಲ್ಲಿ ಕೆಲವೊಂದು ಸ್ಪರ್ಧಿಗಳಿಗೆ, ಅದರಲ್ಲೂ ಎಸ್ಪೆಷಲಿ ನಮ್ಮ ಲಾಯರ್ ಸಾಹೇಬ್ರಿಗೆ ಯಾವ ರೀತಿಯಾಗಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತಗೊಂತಾರೆ ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಾ ಇದ್ರು. ಅದಕ್ಕೆ ಕಿಚ್ಚ ಸುದೀಪ್ ಅಂದ್ರೆ ಅದೊಂಥರ ಡಿಫ್ರೆಂಟ್ ಅವ್ರದ್ದು ಮ್ಯಾನರಿಸಮ್, ಅವ್ರದ್ದೊಂಥರ ಡಿಫ್ರೆಂಟ್ ಆಗಿ ಅವ್ರ ಪ್ರಶ್ನೆ ಕೇಳುವಂಥದ್ದು. ಹೇಗೆ ಕೇಳ್ತಾರೆ ಅಂದ್ರೆ ಪ್ರಶ್ನೆಗಳನ್ನ ಎಲ್ಲೋ ಒಂದ್ ಕಡೆ ಅವರೇ ಒಂಥರ ಏನು ತಪ್ಪು ಮಾಡಿದೀನಿ ಅಂತ ಹೇಳಿ ಅವ್ರು ಏನು ವಾದ ಮಾಡುವಂತ ಸ್ಥಿತಿಲೇ ಇರಬಾರ್ದು. ಓಪನ್ ಆಗಿ ಅವರೇ ಒಂಥರ ಒಪ್ಕೊಂಡ್ಬಿಡ್ಬೇಕು, ನಾನೇ ಈ ತಪ್ಪು ಮಾಡ್ಬಿಟ್ಟೆ, ನನ್ನಿಂದ ನನ್ನಿಂದಾನೇ ತಪ್ಪಾಗಿದೆ, ನೀವು ಹೇಳೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳಿ ಅವರೇ ಒಪ್ಕೊಂಡ್ಬಿಡ್ಬೇಕು. ಆ ರೀತಿ ಮಾಡ್ಬಿಡ್ತಾರೆ. ಯಾವುದು ನೇರವಾಗಿ ಹೇಳಲ್ಲ, ಸ್ಟೆಪ್ ಬೈ ಸ್ಟೆಪ್ ನಿಧಾನ ಹೋಗ್ತಾರೆ. ಮೊದಲನೇದಾಗಿ ಬಿಗ್ ಬಾಸ್ ಎಂಟ್ರಿ ಆಗ್ತಿದ್ದ ಹಾಗೆ ಅವರು ಕೆಲವೊಂದು ಸ್ಪರ್ಧಿಗಳು, ಅನುಷ್ ಅವರಾಗಿರ್ಬೋದು ಅಥವಾ ಧರ್ಮಕೀರ್ತಿ ಅವರಾಗಿರ್ಬೋದು, ತ್ರಿವಿಕ್ರಮ್ ಆಗಿರ್ಬೋದು, ಕೆಲವೊಬ್ಬೊಬ್ಬರ ಅವರನ್ನೇ ಹೆಸರು ಕರೆದ್ಬಿಟ್ಟು ಕ್ಯಾಮ್ರಾನ ಫೋಕಸ್ ಮಾಡಕ್ ಹೇಳ್ತಾರೆ. ಕ್ಯಾಮ್ರಾ ಫೋಕಸ್ ಮಾಡಿದಾಗ ಎಲ್ಲೋ ಒಂದ್ ಕಡೆ ನೋಡೋರಿಗೆ ಏನನ್ಸುತ್ತೆ ಅಂದ್ರೆ, ಅಯ್ಯೋ ಅವ್ರೇನು ಏನ್ ಏನ್ ಅವ್ರೇನ್ ಅತಿಥಿಗಳು, ಅವ್ರ ಹೆಸರನ್ನ ಯಾಕೆ ಮೊದಲು ಕರಿತಾ ಇದ್ದಾರೆ, ಅವ್ರಿಗೆ ಕಿಚ್ಚ ಸುದೀಪ್ ಅವ್ರಿಗೆ ಏನಾದ್ರು ಫೇವ್ರೇಟ್ ಕಂಟೆಸ್ಟೆಂಟ್ ಅಂತ ಹೇಳಿ ಅನ್ಸ್ತು. ನನಗೂ ನೋಡ ನೋಡಿದ ತಕ್ಷಣ ಹಾಗೆ ಅನ್ಸುತ್ತು, ಏನಪ್ಪಾ ಇವರು ಹೀಗೆ ಕರಿತಾ ಇದಾರಲ್ಲ ಅಂತ. ಬಟ್ ಆಮೇಲೆ ನೋಡಿದಾಗ ನೀವು ಬಿಗ್ ಬಾಸ್ ಮನೆಯಲ್ಲಿ ಕಾಣ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಫೋಕಸ್ ಮಾಡಕ್ ಹೇಳಿದೆ ಅಂತೇಳಿ. ನಿಮ್ಮ ಮನೆ ಮನೆಯವರು ಸಹ ನಮ್ಮ ಸ್ಪರ್ಧಿಗಳು ನಮ್ಮ ಮನೆ ಮಕ್ಕಳನ್ನ ಕಳಿಸಿದ್ವಲ್ಲ, ಎಲ್ಲಿ ಹೋಗ್ಬಿಟ್ರು ಅವರು ಕಾಣಿಸ್ತಾ ಇಲ್ಲ ಅಂತೇಳಿ. ಖಂಡಿತವಾಗ್ಲೂ ನೋಡಿ ಅದರಲ್ಲಿ ಎಷ್ಟು ಅರ್ಥಗರ್ಭಿತವಾಗಿರುತ್ತೆ, ಒಂದೊಂದೇ ಪಾಯಿಂಟ್ಗಳನ್ನ ಹೇಳ್ತಾ ಹೋದ್ರು. ಇದೇ ರೀತಿ ಸಾಕಷ್ಟು ವಿಚಾರಗಳನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ಎಲ್ಲರೂ ಕೂಡ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ನಾನು ಸಿಂಪಲ್ ಆಗಿ ಹೇಳ್ತಾ ಹೋಗ್ತೀನಿ. ಎರಡನೇ ಮೇಜರ್ ಪಾಯಿಂಟ್ ಬಂದಿರತಕ್ಕಂಥದ್ದು ಹಂಸ ಅವರು ಕ್ಯಾಪ್ಟನ್ ಆಗಿ ಹೇಗಾದ್ರು ಅಂತ, ಓಕೆನಾ? ಅವರು ಕೆಲವೊಂದೊಂದು ನಾವು ಲೈವ್ ಕೂಡ ಇಲ್ಲದೆ ಇರೋದ್ರಿಂದ, ಬಿಗ್ ಬಾಸ್ಗೆ ಸಂಬಂಧಪಟ್ಟ ಹಾಗೆ ಲೈವ್ ಕೂಡ ಇಲ್ಲದೆ ಇರೋದ್ರಿಂದ ಏನ್ ಟಿವಿಲಿ ಬರುತ್ತೆ ಅಥವಾ ಆ ಟಿವಿಲಿ ಬರೋ ಟೈಮ್ ನಲ್ಲೇ ನೀವು ಜಿಯೋ ಸಿನಿಮಾದಲ್ಲಿ ವಾಚ್ ಮಾಡ್ಬೇಕಾಗುತ್ತೆ, ಓಕೆನಾ? ಹಾಗಾಗಿ ನಮ್ಗೆ ಏನ್ ನಡೆಯುತ್ತೆ ಬಹುತೇಕ ಗೊತ್ತಿರಲ್ಲ, ಒಂದ್ ಗಂಟೆ ಒಂದೂವರೆ ಗಂಟೆಯಲ್ಲಿ ಅಷ್ಟೇ ನೋಡಿರ್ತೀವಿ. ಬಟ್ ಎಲ್ಲೋ ಒಂದ್ ಕಡೆ ಹಂಸ ಅವರು ಕ್ಯಾಪ್ಟನ್ ಆಗ್ಲಿಕ್ಕೆ ಬೇರೆಯವರು ಎಲ್ಲರ ಹತ್ರನೂ ಕೂಡ ಒಂದ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ರು, ಈ ರೀತಿಯಾಗಿ ನಡೆದಿತ್ತು ಅಂತಾನೆ ಗೊತ್ತಿರ್ಲಿಲ್ಲ. ಎಲ್ಲೋ ಒಂದ್ ಕಡೆ ಅವ್ರ ಬಾಯಿಂದಾನೇ ಅದನ್ನ ಹೊರಗೆ ತೆಗೆದ್ರು, ಯಾರ್ಯಾರ ಹತ್ರ ಏನೇನ್ ಹೇಳಿದ್ರು ಅನ್ನೋದನ್ನು ಕೂಡ ಹೊರಗೆ ತೆಗೆದ್ರು. ನೀವು ಈ ರೀತಿಯಾಗಿ ಅದ್ರ ಅದ್ರ ಬಗ್ಗೆ ಬೇರೆ ಬೇರೆಯವರಿಗೂ ಕೂಡ ಕ್ಲಾಸ್ ಅನ್ನ ತೆಗೆದುಕೊಂಡ್ರು, ಓಕೆನಾ? ಆಮೇಲೆ ಮೂರನೇ ಪಾಯಿಂಟ್ ಆಗಿ ಬಂದಿದ್ದು, ಮೇಜರ್ ಆಗಿ ಬಂದಿರೋದು, ಬೇರೆ ಬೇರೆ ಎಲ್ಲಾ ಸ್ಪರ್ಧೆಗಳ ಬಗ್ಗೆನೂ ಹೆಚ್ಚು ಮಾತಾಡ್ಲಿಲ್ಲ, ಲಾಯರ್ ಜಗದೀಶ್ ಅವ್ರ ಬಗ್ಗೆ. ಇದೇ ಮೇಜರ್ ಪಾಯಿಂಟ್. ಲಾಯರ್ ಜಗದೀಶ್ ಅವ್ರ ಬಗ್ಗೆ ಮೊದಲನೇದಾಗಿ ಹೇಳಿದ್ರು, ನೀವು ಒಬ್ಬ ಲಾಯರ್ ಆಗಿ ಕಾನೂನಿಗೆ ಗೌರವ ಕೊಡುವಂತ ವ್ಯಕ್ತಿಯಾಗಿ ಅಥವಾ ನೀವು ಒಬ್ಬ ಸಿ ಎಂ ಆಗ್ಬೇಕು ಅಂತ ಹೊರಟಿರೋರು ನಿಯಮಗಳನ್ನ ಹೇಗೆ ಪಾಲಿಸ್ ಪಾಲಿಸ್ತಾ ಇದ್ದೀರಾ? ನಿಯಮಗಳಿಗೆ ಬಿಗ್ ಬಾಸ್ ಮನೆಯಲ್ಲೂ ಒಂದು ನಿಯಮ ಅಂತ ಇರುತ್ತೆ, ಆ ನಿಯಮವನ್ನ ಹೇಗೆ ನೀವು ಪಾಲಿಸಿದ್ರಿ, ನೀವು ಹೇಗೆ ನಿಯಮವನ್ನ ಬ್ರೇಕ್ ಮಾಡಿದ್ರಿ ಅನ್ನೋದ್ರ ಬಗ್ಗೆ ಕ್ಲೀನಾಗಿ ಸ್ಟೆಪ್ ಬೈ ಸ್ಟೆಪ್ ಕೇಳ್ತಾ ಹೋಗ್ತಾರೆ. ಅವರು ಕೂಡ ಹೌದು ನಮ್ಮಿಂದ ತಪ್ಪಾಗಿದೆ, ಮೊದ್ಲು ಮೊದ್ಲು ಸ್ವಲ್ಪ ಇಲ್ಲ ಅವ್ರು ಹೀಗೆ ಮಾಡಿದಕ್ಕೆ ಹಾಗೆ ಮಾಡಿದೆ, ಈ ರೀತಿ ಚರ್ಚೆಗಳು ಬಂತು ಅವರಿಂದನೂ ಕೂಡ. ಬಟ್ ಆಮೇಲೆ ಖಂಡಿತವಾಗ್ಲೂ ಕೂಡ ಅವರು ಹೇಳೇ ಬಿಟ್ರು, ಇಲ್ಲ ಸರ್ ನಮ್ಮಿಂದ ತಪ್ಪಾಗಿದೆ ಅಂತ, ಓಕೆ ನಾವು ಒಪ್ಕೊಂಡ್ರು. ಅವರು ಬಿಗ್ ಬಾಸ್ ಮನೆಯಲ್ಲಿ ಬೇರೆ ಸ್ಪರ್ಧಿಗಳ ಹತ್ರ ಯಾವ ಕಾರಣಕ್ಕೂ ಕೂಡ ಒಪ್ಕೊಂಡಿರ್ಲಿಲ್ಲ, ಓಕೆನಾ? ಮತ್ತೆ ಇನ್ನೊಂದು ಮೇಜರ್ ಪಾಯಿಂಟ್, ಬಿಗ್ ಬಾಸ್ಗೆ ಬಿಗ್ ಬಾಸ್ ಅನ್ನೇ ನಾನು ಬಿಗ್ ಬಾಸ್ ಅನ್ನೇ ಎಕ್ಸ್ಪೋಸ್ ಮಾಡ್ತೀನಿ, ಬಿಗ್ ಬಾಸ್ ಶೋ ನಡೆಯೋಕೆ ಬಿಡೋದಿಲ್ಲ, ಆ ರೀತಿ ಸ್ಟೇಟ್ಮೆಂಟ್ ಗಳನ್ನ ಕೊಟ್ಟಿರೋದ್ರ ಬಗ್ಗೆನೂ ಕೂಡ ನಗ್ನಗ್ತಾನೆ ಕಿಚ್ಚ ಸುದೀಪ್ ಅವರು ಚೆನ್ನಾಗಿ ಹೇಳ್ತಾರೆ. ನೀವೇನಾದ್ರೂ ಬಿಗ್ ಬಾಸ್ ಶೋನ ಇನ್ನೂ ಕೂಡ ಒಂದು ಲೆವೆಲ್ಗೆ ಚೆನ್ನಾಗಿ ಮಾಡ್ತೀವಿ ಅಂತ ನೀವೇನಾದ್ರೂ ಡಿಸೈಡ್ ಮಾಡಿದ್ರೆ ಅದು ನಿಮ್ ಕೈಯಲ್ಲಿದೆ, ಓಕೆನಾ? ನೀವು ಇನ್ನೂ ಕೂಡ ಬಿಗ್ ಬಾಸ್ ಸೀಸನ್ ಹತ್ತಕ್ಕಿಂತ ಹನ್ನೊಂದನ್ನು ಇನ್ನೂ ಉತ್ತಮವಾಗಿ ನೀವು ಮಾಡಬಹುದಾದ್ರೆ ಹಾಳು ಮಾಡೋದಕ್ಕಂತೂ ನಿಮ್ಮ ಅಪ್ಪನ ಆಣೆಗೂ ಆಗಲ್ಲ ಅಂತ ಹೇಳಿ ಒಂದು ಸರಿಯಾಗಿ ಲಾಸ್ಟ್ಗೆ ಒಂದು ಸರಿಯಾದ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಕಿಚ್ಚ ಸುದೀಪ್ ಅವರು. ಖಂಡಿತವಾಗ್ಲೂ ಇದುವರೆಗೂ ನಡೆದಿರ್ತಕ್ಕಂಥ ಹತ್ತು ಸೀಸನ್ಗಳಲ್ಲೂ ನೀವು ನೋಡ್ತಾ ಹೋದ್ರೆ ಯಾರ್ಯಾರು ಒಂದು ಏನು ಬಿಗ್ ಬಾಸ್ ಚೌಕಟ್ಟನ್ನ ಒಂದು ಲೆವೆಲ್ ಕ್ರಾಸ್ ಮಾಡಿ ಏನು ಒಂದು ಜಾಸ್ತಿ ಇಂಥವ್ರಿಗೆ ಈ ಸ್ಟೇಟ್ಮೆಂಟ್ ಕೊಡ್ಲೇಬೇಕು ಅಂತ ಹೊರಗಡೆ ಏನ್ ಜನರ ಒಪಿನಿಯನ್ ಬರ್ತಾ ಇರುತ್ತೆ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಹೇಳ್ತಾ ಇರ್ತಾರೆ, ಮನೆಯಲ್ಲಿರ್ತಕ್ಕಂಥ ಸ್ಪರ್ಧಿಗಳು ಕೂಡ ಇವರಿಗೆ ನಾವ್ ಹೇಳಿದ್ರೆ ಸರಿಯಾಗಲ್ಲ, ಸುದೀಪ್ ಅವರೇ ಹೇಳಬೇಕು ಅಂತ ಯಾರ್ಯಾರು ವೇಟ್ ಮಾಡ್ತಾ ಇರ್ತಾರೆ ಅಂತವರಿಗೆ ಇದು ಸ್ಯಾಟಿಸ್ಫ್ಯಾಕ್ಷನ್ ಎಪಿಸೋಡ್ ಅಂತ ಹೇಳ್ಬೋದು ನಿನ್ನೆ ನಡೆದಿರ್ತಕ್ಕಂಥ ವಾರದ ಕತೆ ಕಿಚ್ಚನ ಜೊತೆ, ಓಕೆನಾ? ಬಟ್ ಎಲ್ಲೋ ಒಂದ್ ಕಡೆ ನಗು ನಗುತ್ತಾ ಚೆನ್ನಾಗಿ ಮಾತಾಡ್ತಾ ಇರೋ ವಿಷಯನ ಫ್ಯಾಕ್ಟ್ ಅನ್ನ ನೇರವಾಗಿ ಹೇಳುವಂತ ಸ್ವಭಾವ ಸ್ವಭಾವ ಕಿಚ್ಚ ಸುದೀಪ್ ಅವ್ರದ್ದು. ಅದು ನಾಮಿನೇಷನ್ ನಲ್ಲಿ ಮೂರ್ ಜನ ಸೇಫ್ ಆಗ್ತಾರೆ. ಒಂದು ಭವ್ಯ ಗೌಡ ಅವರು, ಗೌತಮಿ ಜಾಧವ್ ಅವರು, ಮತ್ತೆ ಮಾನಸ್ ಅವರು, ತುಕಾಲಿ ಮಾನಸ್ ಅವರು ಕೂಡ ಸೇವ್ ಆಗ್ತಾರೆ. ಮೂರ್ ಜನ ಸೇವ್ ಆಗ್ತಾರೆ. ಇನ್ನು ನಾಳೆ ಎಪಿಸೋಡ್ ಅಲ್ಲಿ ಏನಾಗ್ಬೋದು ಎಲ್ಲ ಚರ್ಚೆಗಳನ್ನ ಮಾಡೋಣ. ಎಪಿಸೋಡ್ ಆದ ನಂತರ ರಿವ್ಯೂ ಅನ್ನ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡುವಂತ ಕೆಲಸವನ್ನ ನಿಮಗೆ ಮಾಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching.